Hi friends, welcome to my channel. ಈ ವ್ಲಾಗ್ ಬಂದು ಮಂಗಳವಾರ. ಇದು ನಾನು ಮಂಗಳವಾರ ವ್ಲಾಗು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಗುರುವಾರ ಬರ್ಡೇ ಇದೆ ಮಂಗಳ ಅಂತ ಹೇಳ್ಬಿಟ್ಟು ಅವ್ರದ್ದು, ಅವ್ರಿಗೆ ವಿಶ್ ಮಾಡಬೇಕಾಗಿತ್ತು. ಹುಟ್ಟುಹಬ್ಬದ ಶುಭಾಶಯಗಳು ಮಂಗಳ. ನಿಮಗೆ ದೇವರು ಆರೋಗ್ಯ, ಆಯುಸ್ಸು, ಐಶ್ವರ್ಯ ಕೊಟ್ಟು ಸದಾ ನೂರು ಕಾಲ ಚೆನ್ನಾಗಿ ಕಾಪಾಡಲಿ ಅಂತ ಮನಸ್ಪೂರ್ವಕವಾಗಿ ಬೇಡ್ಕೊಳ್ತೀನಿ. ಚೆನ್ನಾಗಿರಿ, ನಗ್ನಗ್ತಾ ಇರಿ. ನಮ್ಮ ಜೀವನ ಎಷ್ಟರವರೆಗಿರುತ್ತೆ ಅಷ್ಟು ಚೆನ್ನಾಗಿರಬೇಕು, ಖುಷಿಯಾಗಿರಬೇಕು, ಇರೋದ್ರಲ್ಲೇ ಆರಾಮ್ಸೆ ಇರಬೇಕು ಅಂತ ಕೇಳ್ಕೊಳ್ತೀನಿ. ಚೆನ್ನಾಗಿರಿ ಲೈಫಲ್ಲಿ ಅಂತ ಬೇಡ್ಕೊಳ್ತೀನಿ ಸಿಸ್ಟರ್. ನಾನು ಬೆಳಗ್ಗೆ ಬಂದು ಬೇಳೆ ಪಪ್ಪು ಮಾಡಿದ್ದೆ. ತರಕಾರಿ ಅಂತೂ ಏನೂ ಇರಲಿಲ್ಲ, ಖಾಲಿ ಆಗಿಬಿಟ್ಟಿತ್ತು. ಅದಕ್ಕೆ ಬೇಳೆ, ಟೊಮೊಟೊ, ಹಸಿರುಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಸಿಂಪಲಾಗಿ ಪಪ್ಪು ಮಾಡಿದೆ. ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ ನಿಜವಾಗ್ಲೂ. ಇನ್ನು ಲಾಸ್ಟಲ್ಲಿ ಸ್ವಲ್ಪ ತುಪ್ಪ ಹಾಕಿ ಒಗ್ಗರಣೆ ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ. ಇನ್ನು ಮುದ್ದೆಗೂ ಕೂಡ ಇಟ್ಟಿದ್ದೆ. ನೈಟ್ದು ಸ್ವಲ್ಪ ಅನ್ನ ಮಿಕ್ಕಿತ್ತು, ಅದನ್ನು ನಾನು ಅನ್ನ ಮಿಕ್ಕಿದರೆ ವೇಸ್ಟ್ ಮಾಡಲ್ಲ, ಏನಾದರೂ ಒಗ್ಗರಣೆ ಹಾಕ್ತೀನಿ, ಇಲ್ಲ ಈ ಥರ ಮುದ್ದೆ ಮಾಡ್ತೀನಿ. ಮುದ್ದೆಗೆ ಹಾಕ್ಬಿಟ್ಟು ಚೆನ್ನಾಗಿರುತ್ತೆ, ಒಂದು ಟೈಮ್ ತಿನ್ಬೋದು. ಒಂದು ಟೈಮ್ ಮಾತ್ರ ಬಿಸಿ ತಿನ್ಬೋದು. ಮತ್ತು ಮಧ್ಯಾಹ್ನಕ್ಕೆ ಹಂಗೆ ಅಂದರೆ ಅದಾಗಲೇ ಒಂದು ಸ್ವಲ್ಪ ಮೆತ್ತಗಾಗಿರುತ್ತೆ, ಅಷ್ಟೊಂದು ಚೆನ್ನಾಗಿರಲ್ಲ. ಅವಾಗ ತಾನೇ ಬಿಸಿದು ಮಾಡ್ಕೊಂಡು ಊಟ ಮಾಡ್ಬೋದು. ಇನ್ನು ಪಾತ್ರೆ ಕೂಡ ಎಲ್ಲ ತೊಳೆದು ಕೆಲಸ ಎಲ್ಲ ಮುಗಿಸ್ದೆ. ಇನ್ನು ಸಂಜೆ ಟೈಮ್ ಇದು. ನನ್ನ ಮಗನಿಗೆ ಸ್ನಾನ ಕೂಡ ಮಾಡಿಸಿದ್ದೆ ಆವಾಗಲೇ, ಅವ್ನ ಪಾಡಿಗೆ ಅವ್ನು ಆಟ ಆಡ್ಕೊತಾ ಇದ್ದ. ಇನ್ನು ಇವನು ಬಂದು ತುಂಬ ಹಠ ಮಾಡೋದು ಕಲ್ತ್ಕೊಬಿಟ್ಟಿದ್ದಾನೆ. ಯಾರಾದರೂ ಕಮೆಂಟ್ ಮಾಡಿ, ನಿಮ್ಮ ಮನೆಯಲ್ಲಿ ಮಕ್ಕಳು ಕೂಡ ರಾಗಿ ಹಸಿಟ್ಟನ್ನ ತಿನ್ನೋದು ಅಭ್ಯಾಸ ಇದೆ ಏನಂತೇಳ್ಬಿಟ್ಟು. ಗೊತ್ತಿಲ್ಲ, ಇತ್ತೀಚೆಗೆ ಅಂತೂ ಒಂದು ಜಾಸ್ತಿ ದಿನ ಇಲ್ಲ, ಈ ಕಡೆ ಒಂದು ವಾರ ಹತ್ತು ದಿನದಿಂದ ಅಷ್ಟೇ ಇವನು ಎಲ್ಲೋ ಒಂದು ಸ್ವಲ್ಪ ರಾಗಿ ಹಸಿಟ್ಟು ತಿಂದ್ಬಿಟ್ಟು ಟೇಸ್ಟ್ ನೋಡ್ಕೊಂಡ್ಬಿಟ್ಟಿದ್ದಾನೆ. ಅದಕ್ಕೆ ಸುಮ್ಮನೆ ಹಠ ಅಂದರೆ ಜಾಸ್ತಿ ಹಠ ಮಾಡ್ತಾ ಇರ್ತಾನೆ, ಹಿಟ್ಟು ಕೊಡು, ರಾಗಿ ಹಿಟ್ಟು ಕೊಡು, ರಾಗಿ ಹಿಟ್ಟು ಕೊಡು ಅಂತ ಹೇಳ್ಬಿಟ್ಟು. ಎಷ್ಟು ಕಂಟ್ರೋಲ್ ಮಾಡಿದ್ರು ಕೂಡ ಮಾಡ್ಸೋಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಹಠ ಮಾಡ್ತಾ ಇರ್ತಾನೆ. ಅದರಿಂದ ಅವ್ನಿಗೆ ಏನು ಇದು ಆಗ್ತಾಯಿದೆ ಅನ್ನೋದೇ ಕೂಡ ಗೊತ್ತಿಲ್ಲ ನಮಗೆ. ನೋಡೋಣ ಅಂತ ಹೇಳಿ ಜಾಸ್ತಿ ಕಂಟ್ರೋಲ್ ಮಾಡಿ ಸುಮ್ಮನಿಸಿದ್ರು ಕೂಡ ಏನು ಮಾಡಿದ್ರು ಸುಮ್ಮನೆ ಆಗೋದಿಲ್ಲ. ಒಂದು ಸ್ವಲ್ಪ ಹಿಂಗೆ ತಟ್ಟೆಗೆ ಹಾಕ್ಕೊಟ್ರೆ ಸುಮ್ಮನೆ ಕೂತ್ಕೊಂಡು ಅದನ್ನು ತಿಂತಾ ಇರ್ತಾನೆ. ಅಂದರೆ ಎಲ್ಲನೂ ತಿನ್ನಲ್ಲ, ಸ್ವಲ್ಪ ಕೆಳಗೆಲ್ಲ ಚೆಲ್ಕೊಳ್ಳೋದು, ಒಂದು ಸ್ವಲ್ಪ ತಿನ್ನೋದಂಗೆ ಮಾಡ್ತಾ ಇರ್ತಾನೆ. ಇಲ್ಲಿ ಬೈತಾ ಇದ್ದೀನಿ ನಾನು, ಬೈದರೆ ಸುಮ್ಮನೆ ಹತ್ಕೊಂಡಿದ್ದಾನೆ. ಕಮೆಂಟ್ ಮಾಡಿ ನಿಮ್ಮ ಮನೇಲಿ ಮಕ್ಕಳು ಕೂಡ ಇದೇ ಥರ ಅಂತ ಹೇಳ್ಬಿಟ್ಟು. ಇನ್ನು ಸಂಜೆಗೆ ತರಕಾರಿ ಇರಲಿಲ್ಲಲ್ವ, ಇನ್ನು ಒಂದು ಐದು ಮೊಟ್ಟೆ ತರಿಸಿದ್ದೆ. ತರಿಸ್ಬಿಟ್ಟು ಮೊಟ್ಟೆ ಬಿರಿಯಾನಿ ತುಂಬ ದಿನ ಆಗಿತ್ತು ಮಾಡಿ ಮಾಡೋಣ ಅಂತ ಹೇಳಿ. ಇನ್ನು ನನ್ನ ಮಗ ಕೂಡ ಕೇಳ್ತಾ ಇದ್ದ ಮೊಟ್ಟೆ ಬೇಕು ಅಂತ ಹೇಳಿ. ಬೇಯಿಸ್ಕೊಟ್ರೆ ಅವನು ಹೆಂಗೆ ಮಾಡ್ತಾನೆ ಅಂದರೆ, ಅದು ಒಳಗಡೆ ಯೆಲ್ಲೋ ಕಲರ್ ಇರುತ್ತಲ್ಲ ಅದು ಮಾತ್ರ ತಿಂತಾನೆ, ಮತ್ತು ವೈಟ್ ಇರೋದು ಮಾತ್ರ ತಿನ್ನೋದೇ ಇಲ್ಲ. ತಿನ್ಸಿದ್ರು ಕೂಡ ಸುಮ್ಮನೆ ಉಗಿಯೋದು, ಬಾಯಿಂದ ತೆಗೆದು ಬಿಸಾಕೋದಂಗೆಲ್ಲ ಮಾಡ್ತಾ ಇರ್ತಾನೆ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ, ಈ ಥರ ಸ್ವಲ್ಪ ಬಿರಿಯಾನಿ ಥರ ಇಲ್ಲ ಪಲ್ಯ ಥರ ಏನಾದರೂ ಮಾಡ್ಕೊ ಮಾಡಿಬಿಟ್ಟು ಸ್ವಲ್ಪ ಅನ್ನಕ್ಕೆಲ್ಲ ಮಿಕ್ಸ್ ಮಾಡಿ ತಿನ್ಸಿದ್ರೆ ತುಂಬ ಸುಮ್ಮನೆ ತಿಂತಾನೆ, ಚೆನ್ನಾಗಿ ತಿಂತಾನೆ. ಇನ್ನು ಸಿಂಪಲಾಗಿ ಮಾಡ್ತಾಯಿದ್ದೀನಿ, ಅದರಲ್ಲಿ ಇನ್ನೇನಿಲ್ಲ. ನಾವು ನಾನಂದರೆ ಈ ವಿಡಿಯೋ ಫುಲ್ಲು ನಾನು ಇದು ಮಾಡಲಿಲ್ಲ. ಸಿಂಪಲಾಗಿ ಹಸಿರು ಮೆಣಸಿನ್ಕಾಯಿ ಒಂದೆರಡೇ ತೊಗೊಂಡಿದ್ದೆ. ಇನ್ನು ಟೊಮೊಟೊ, ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ ಸ್ವಲ್ಪ ತೊಗೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ಹಿಂಗೆ ಕುಟ್ಟಿಟ್ಕೊಂಡಿದ್ದೆ. ಇನ್ನು ಮಸಾಲೆ ಐಟಮು ಚಕ್ಕೆ, ಲವಂಗ, ಇನ್ನು ಇದು ಪಲಾವ್ ಎಲೆ ಅದೆಲ್ಲ ಬಿರಿಯಾ ಇರುತ್ತಲ್ಲ, ಅದೆಲ್ಲ ತೊಗೊಂಬಿಟ್ಟು ಸೈಡ್ಗೆ ಎತ್ತಿಟ್ಕೊಂಡಿದ್ದೆ. ಇನ್ನು ಎಗ್ ಮಸಾಲ ತರಿಸಿದ್ದೆ ಫೈವ್ ರುಪೀಸ್ದು, ಮತ್ತು ಸ್ವಲ್ಪ ಒಂದು ಗರಂ ಮಸಾಲ ತರಿಸಿದ್ದೆ. ಇದು ಹಾಕಬೇಕು, ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಇನ್ನು ಇವಾಗ ಪ್ರತಿಯೊಂದು ಕೂಡ ರೆಡಿಮೇಡ್ ಬಂದುಬಿಟ್ಟಿದೆ. ಇವಾಗ ನಾವೇನು ಮಾಡ್ತೀವೋ ಅನ್ನೋದು ಕೂಡ ಮಸಾಲೆ ಕೂಡ ಅದು ಸಪ್ರೇಟಾಗಿ ಮಾಡ್ಕೊಳ್ಳೋ ಹಾಗೆ ಇಲ್ಲ, ಎಲ್ಲ ಕೂಡ ರೆಡಿ ಮಸಾಲ ಸಿಗು ಸಿಕ್ಕೇ ಸಿಗುತ್ತೆ. ಇನ್ನು ಅದಕ್ಕೋಸ್ಕರ ಇನ್ನು ಮಾಡಿದೆ ನಾನು. ಮಾಡಿಬಿಟ್ಟು ಮೀಶೋದಿಂದ ನಾನು ಇದು ಗೋಡೆಗೆ ಹಾಕೋದು ಸ್ಟಿಕ್ಕರ್ ಬುಕ್ ಮಾಡಿದ್ದೆ, ವಾಲ್ಪೇಪರು ಬಂದಿತ್ತು. ಇನ್ನು ಬಂದ ತಕ್ಷಣ ಸಾಯಂಕಾಲ ಅಡುಗೆಗೆಲ್ಲ ಮಾ ಆದಮೇಲೆ ಇನ್ನು ನಮ್ಮ ಅಣ್ಣ ಬಂದರು, ಕೆಲಸದಿಂದ ಬಂದಿದ್ದರು. ನಮ್ಮ ಅಣ್ಣನ ಸ್ವಲ್ಪ ಹೆಲ್ಪ್ ತೊಗೊಂಡು ಇಬ್ಬರು ಸ್ಟಿಕ್ಕರೆಲ್ಲ ಹಚ್ತಾ ಇದ್ದೀವಿ. ಏನೇ ಹೇಳಿ ಆಸೆ ಅನ್ನೋದಿರುತ್ತೆ ಹೆಣ್ಮಕ್ಳಿಗೆ, ನನಗಂತೆಲ್ಲ ಪ್ರತಿಯೊಂದು ಹೆಣ್ಮಕ್ಳಿಗೂ ಅಷ್ಟೇ. ಅಂದರೆ ಈಗ ನಾವು ಆ ಥರ ಇರಬೇಕು, ಈ ಥರ ಇರಬೇಕು, ಮನೆ ಕಟ್ಟಬೇಕು, ಅಡುಗೆ ಮನೆ ಈ ಥರ ಇರಬೇಕು ಅನ್ನೋದು ಎಲ್ಲರಿಗೂ ಕೂಡ ಒಂದು ದೊಡ್ಡ ಕನಸು ಅಂತಲೇ ಹೇಳ್ಬೋದು. ಬಟ್ ಅವು ಯಾವ ನಮ್ಮ ಅಂದ್ಕೊಳ್ಳೋಷ್ಟು ಕೆಲವ್ರಿಗಾಗುತ್ತೆ, ಅಂದ್ಕೊಳ್ಳೋದು ಸಾಧಿಸ್ತಾರೆ, ಕೆಲವ್ರಿಗೆ ಅಷ್ಟೊಂದು ಇದಿರಲ್ಲ. ಈ ಥರನಾದರೂ ಖುಷಿ ಪಡೋಣ ನೋಡಿಬಿಟ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ ನನ್ನ ಮನ್ಸಿಗೆ ಹಂಗೆ ಅನ್ನಿಸ್ತು. ಅದಕ್ಕೆ ನೋಡ್ತಾ ಇದ್ದೆ ಮೀಶೋದಲ್ಲಿ, ಚೆನ್ನಾಗಿರುತ್ತೆ ತರ್ಸೋಣ ನೋಡೋಣ, ಟ್ರೈ ಮಾಡೋಣ, ಇದು ಬರುತ್ತಾ ಇಲ್ಲ ಸರಿಯಾಗಂತ ತರಿಸಿದ್ದೆ ನಾನು. ಬುಕ್ ಮಾಡಿದ್ದೆ, ತುಂಬ ದಿನ ಆಗಿತ್ತು, ಅದು ಬಂತು. ಇನ್ನು ಬಂದ ತಕ್ಷಣವೇ ಇನ್ನು ನಮ್ಮ ಅಣ್ಣ ಕೆಲಸ ಮುಗಿಸ್ಕೊಂಬಂದರು. ಅವರೆಲ್ಲ ಸ್ವಲ್ಪ ಮೆಜರ್ಮೆಂಟ್ ಎಲ್ಲ ನೋಡ್ಕೊಂಬಿಟ್ಟು ಇವಾಗ ಅದನ್ನು ಸ್ಟಿಕ್ಕರೆಲ್ಲ ಹಚ್ತಾ ಇದ್ದೀವಿ. ಇನ್ನು ನಮ್ಮ ಅಣ್ಣ ಬಂದು ಗೆರೆ ಕೆಲಸ ಮಾಡ್ತಾರೆ, ಅವ್ರಿಗೆ ಸ್ವಲ್ಪ ಗೊತ್ತಿರುತ್ತೆ ಯಾವ ಥರ ಏನು ಅಂತೇಳ್ಬಿಟ್ಟು. ಅದಕ್ಕೆ ಪರ್ಫೆಕ್ಟಾಗಿ ಎಲ್ಲ ಅಳತೆ ತೊಗೊಂಡು ಇವಾಗ ಆ ಪೇಪರೆಲ್ಲ ಕಟ್ ಮಾಡೋಕ್ಕೆ ಇದು ಮಾಡ್ತಾಯಿದ್ದಾರೆ. ಗಮ್ ಯಾವ ಥರ ಇರುತ್ತೋ ಏನೋ ಅಂತ ನನಗೂ ಸ್ವಲ್ಪ ಡೌಟ್ ಇತ್ತು. ಆದರೆ ಇದು ಸ್ವಲ್ಪ ನಯಸ್ಸಿತ್ತು ಸಿಮೆಂಟ್ ಗೋಡೆ, ಒಂದು ಸ್ವಲ್ಪ ಒರಟಾಗಿದ್ದರೆ ಅದು ಅಷ್ಟೊಂದು ಸ್ಟಿಕ್ಕರ್ ನೀಟಾಗಿ ಅಂಟ್ಸೋದಕ್ಕೆ ಬರಲ್ಲ. ಸ್ವಲ್ಪ ಚೆನ್ನಾಗಿ ನಯಾಸಿತ್ತಲ್ವ, ಅದು ಚೆನ್ನಾಗಿ ಅಂಟ್ಕೊಳ್ತು, ನೀಟಾಗಿ ಅಂಟ್ಕೊಳ್ತು. ಮತ್ತು ತಿರುಗಿ ದಿನ ಬಿಟ್ಕೊಳ್ತು ಹಂಗೆ ಹಿಂಗೆ ಅಂತ ಚಿಂತೆ ಮಾಡ್ತಾಯಿದ್ದೆ. ಬಟ್ ಅದು ಏನೂ ಅನ್ನಿಸ್ಲಿಲ್ಲ, ತುಂಬ ಚೆನ್ನಾಗಿ ಗಮ್ಮೆಲ್ಲ ಚೆನ್ನಾಗಿ ಅಂಟ್ಕೊಂಡಿತ್ತು. ನೋಡಬೇಕು ಇನ್ನು ಬರ್ತಾ ಬರ್ತಾ ಯಾವ ಥರನೋ ಗೊತ್ತಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಇದನ್ನು ಎಲ್ಲ ಯೂಸ್ ಮಾಡ್ತಾ ಇರೋದು, ಇದಕ್ಕಿಂತ ಮುಂಚೆ ನನಗೇನು ಗೊತ್ತಿರಲಿಲ್ಲ, ಅದಕ್ಕೆ ತರಿಸಿದ್ದೆ. ಇನ್ನು ಹಬ್ಬ ಕೂಡ ಬಂತಲ್ವ, ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಹೇಳಿ. ಇನ್ನು ಗೋಡೆಗೆ ಗೋಡೆಗೆಲ್ಲ ಪೇಂಟ್ ಮಾಡ್ಸೋಣ ಅಂದರೆ ಇವಾಗ ಸದ್ಯಕ್ಕೆ ಪೇಂಟ್ ಮಾಡ್ಸೋಷ್ಟು ಕೂಡ ಇದಿಲ್ಲ, ಮಾಡಿಸೋದಿಲ್ಲ. ಇನ್ನು ಸುಮ್ಮನೆ ನೀರೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ತೊಳೆದಿದ್ನಲ್ಲ ಮನೆಯೆಲ್ಲ, ಇನ್ನು ಬೇಡ ಅಂತೇಳ್ಬಿಟ್ಟು ಈ ಥರ ಸುಮ್ಮನೆ ಸ್ಟಿಕ್ಕರ್ ತರಿಸಿದ್ದೆ. ಇನ್ನು ಅಷ್ಟರಲ್ಲಿ ನನ್ನ ತಮ್ಮ ಕೂಡ ಬಂದ. ನನ್ನ ತಮ್ಮ ಬಂದಮೇಲೆ ನೋಡ್ತಾ ಇರ್ಬೋದು ಬಿರಿಯಾನಿ ಎಷ್ಟು ಚೆನ್ನಾಗಾಗಿದೆ ಅಂತೇಳ್ಬಿಟ್ಟು. ಅದು ತುಂಬ ಚೆನ್ನಾಗಿತ್ತು ಟೇಸ್ಟ್ ಕೂಡ. ಸಿಂಪಲಾಗಿ ಜಾಸ್ತಿ ಮಾಟ ಮಸಾಲ ಐಟಮ್ ಏನೂ ಹಾಕ್ದೇ ಇರೋದ್ರಲ್ಲೇ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಕೆಲವರೆಲ್ಲ ರುಬ್ಬಿ ಕೂಡ ಮಾಡ್ತಾರೆ, ನಾನೇನು ರುಬ್ಬಕ್ಕೆ ಹೋಗಲಿಲ್ಲ, ಸುಮ್ಮನೆ ಡೈರೆಕ್ಟಾಗಿ ಎಲ್ಲ ಹಾಕ್ಬಿಟ್ಟು ಮಾಡಿದೆ. ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಇನ್ನು ಅವನಿಗೆ ಇಟ್ಕೊಳ್ಳೋಣ ಅಂತೇಳ್ಬಿಟ್ಟು ಇವಾಗ ಸ್ವಲ್ಪ ತಟ್ಟೆಗೆಲ್ಲ ಹಾಕ್ಕೊಡ್ತಾ ಇದ್ದೀನಿ. ಇನ್ನು ಚಿಕ್ಕಮ್ಮ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಅವರು ಲೇಟಾಗಿ ಬರ್ತಾರೆ. ಅಷ್ಟರೊಳಗೆ ತುಂಬ ಸುಸ್ತಾಗಿ ಕೂಡ ಬಂದಿರ್ತಾರೆ. ಇವಾಗ ಗೊತ್ತಲ್ವ ಬಿಸಿಲು ಯಾವ ಥರ ಇದೆ ಅಂತೇಳ್ಬಿಟ್ಟು. ಆಗಲೆಲ್ಲ ಬಿಸಿಲಲ್ಲಿ ಕೆಲಸ ಮಾಡಿ ಮತ್ತು ಸಂಜೆ ಬಂದು ಅವ್ರಿಗೆ ಮಾಡ್ಬೇಕು ಏನಾದರೂ ಅಡುಗೆ ಅಂದರೆ ಒಂಥರ ಬೇಜಾರು. ಇನ್ನು ಅದಕ್ಕೋಸ್ಕರ ನಾನು ಹೆಂಗೋ ಸ್ವಲ್ಪ ಫ್ರೀ ಇರ್ತೀನಲ್ಲ, ಇನ್ನು ನನ್ನ ತಮ್ಮನಿಗೆ ನಾನು ತಿಂತೀನಿ ಅಂದರೆ ಇನ್ನು ಅವ್ನಿಗೊಂದು ಸ್ವಲ್ಪ ಜಾಸ್ತಿ ಮಾಡಿದ್ರೆ ಏನಿದೆಲ್ಲ ಅಂತೇಳ್ಬಿಟ್ಟು ಮಾಡ್ತೀನಿ. ಊಟ ಮಾಡ್ತಾನೆ ಅವ್ನು ಹೊಟ್ಟೆ ತುಂಬ. ಆ ಥರ ಯಾರಾದರೂ ತಿನ್ನೋರಿದ್ದರೆ ಆರಾಮ್ಸೆ ಮಾಡಿಡ್ಬೋದು. ಖುಷಿ ಒಬ್ರಿಗೆ ಊಟಕ್ಕಿಟ್ಟು ನೋಡಿದ್ರೆ ಏನೋ ಒಂಥರ ಅವರು ಹೊಟ್ಟೆ ತುಂಬ ಊಟ ಮಾಡಿದ್ರೆ ನನಗಂತೂ ತುಂಬ ಖುಷಿ ಆಗುತ್ತೆ ನನಗೆ. ಅದಕ್ಕೋಸ್ಕರ ಇನ್ನು ನಾನೇ ಅಡುಗೆ ಮಾಡಿದ್ದೆ. ಇನ್ನು ಅವನಿಗೆ ಸ್ವಲ್ಪ ಇಟ್ಕೊಡ್ತಾ ಇದ್ದೀನಿ. ಇನ್ನು ಈ ಕಡೆ ನಮ್ಮಣ್ಣ ಸ್ವಲ್ಪ ಸ್ಟಿಕ್ಕರೆಲ್ಲ ಇನ್ನು ಸ್ವಲ್ಪ ಕಟ್ ಮಾಡಿ ಎಲ್ಲ ಇದು ಮಾಡ್ತಾಯಿದ್ರು. ಇನ್ನು ತಮ್ಮನಿಗೆ ಊಟಕ್ಕೆ ಇಟ್ಕೊಟ್ಬಿಟ್ಟು ಇನ್ನು ಲಾಸ್ಟ್ ಫೈನಲ್ ಎಲ್ಲ ಮುಗೀತು. ಈ ಥರ ಕಾಣಿಸ್ತಾ ಇದೆ, ನೋಡ್ಬೋದು, ಚೆನ್ನಾಗಿ ಕಾಣಿಸ್ತಾ ಇದೆ, ಪರವಾಗಿಲ್ಲ, ಏನೂ ಇದೇನಿಲ್ಲ. ವೈಟ್ ಗೋಡೆ ಅಲ್ವಾ, ವೈಟ್ ಗೋಡೆದಕ್ಕೆ ಇದು ಕೂಡ ಸ್ವಲ್ಪ ವೈಟ್ ಥರನೇ ಕಾಣಿಸ್ತಿದೆ. ಲುಕ್ ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಯಾವ ಥರ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ, ಮಿಸ್ ಮಾಡಬೇಡಿ. ಇನ್ನು ನನ್ನ ಮಗನಿಗೂ ಕೂಡ ಊಟಕ್ಕೆ ಹಾಕಿ ಹಾಗೆ ಕಟ್ಟೆ ಮೇಲೆ ಇಟ್ಟಿದ್ದೆ, ತಿನ್ನಿಸ್ಬೇಕಾಗಿತ್ತು. ಅವನು ಎಲ್ಲ ಹೋದ, ಇನ್ನು ಬರಲಿ ಅಂತೇಳ್ಬಿಟ್ಟು ಅಲ್ಲೇ ಇಟ್ಟಿದ್ದೆ, ಅದು ಹಾಗೆ ಕಾಣಿಸ್ತಾ ಇದೆ. ಇನ್ನು ನನ್ನ ಮಗನಿಗೂ ಸ್ವಲ್ಪ ಊಟಕ್ಕೆ ತಿನ್ನಿಸ್ಬಿಟ್ಟು ಇನ್ನು ಸ ಡೈರೆಕ್ಟಾಗಿ ಚಿಕ್ಕಮ್ಮರ ಮನೆ ಹತ್ರ ಹೋದೆ. ಅಲ್ಲಿ ಬಂದು ಇನ್ನು ಹುಣ್ಸೆಹಣ್ಣು ಬಿಡಿಸ್ತಾ ಇದ್ರು. ಇನ್ನು ಹುಣ್ಸೆಹಣ್ಣು ಲಾಸ್ಟ್ ಫೈನಲ್ ಇದು ನಮ್ಮ ಅತ್ತೆಯವ್ರದ್ದು. ಅದಕ್ಕೋಸ್ಕರ ಇನ್ನು ನಾನು ಕೂಡ ಒಂದು ಸ್ವಲ್ಪ ಹೊತ್ತು ಬಿಡಿಸಿ ಆಮೇಲೆ ಮನೆಗೆ ಬಂದು ಇನ್ನು ಊಟ ಮಾಡಿ ಮಲ್ಕೊಂಡ್ವಿ. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ಆಡಿ ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಿಮ್ಮ ಸಪೋರ್ಟ್ ಅಂತೂ ತುಂಬ ಮುಖ್ಯ ನನಗೆ. ಆದಷ್ಟು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ನನ್ನ ವೀಡಿಯೋಸ್ನ ಶೇರ್ ಮಾಡಿ, ಇಲ್ಲ ನನ್ನ ಚಾನಲ್ ನೇಮ್ನ ಶೇರ್ ಮಾಡಿ, ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ, ಹೆಲ್ಪ್ ಆಗುತ್ತೆ ಅಂತ ಕೇಳ್ಕೊಳ್ತೀನಿ. ಅಂದರೆ ಮತ್ತು ಕೇಳ್ಕೊಳ್ತಾ ಇದ್ದೀನಿ, ಏನು ಅನ್ಕೋಬೇಡಿ, ಪದೇ ಪದೇ ಇದೇ ಇದೇ ಥರ ಕೇಳ್ಕೊತಾರೆ ಅಂತ ಹೇಳ್ಬಿಟ್ಟು. ನನ್ನ ಸಿಚುವೇಶನ್ ಹಂಗಿದೆ. ಇನ್ನು ನನ್ನ ಚಾನಲ್ ಬಂದುಬಿಟ್ಟು ಇನ್ನು ಕೆಲವೇ ದಿನಗಳಷ್ಟೇ, ಆಮೇಲೆ ಅದು ಕೂಡ ಬ್ಲಾಕ್ ಆಗುತ್ತೆ, ಇಲ್ಲ ಯೂಟ್ಯೂಬ್ ಚಾನಲ್ನ ಡಿಲೀಟ್ ಮಾಡಿ ಕೂಡ ತೆಗಿತಾರೆ ಅಂತ ಅನಿಸುತ್ತೆ. ವರ್ಷ ಆದರೂ ಕೂಡ ನನ್ನ ಕೈಲಿ ಸಾವಿರ ಜನ ಸಬ್ಸ್ಕ್ರೈಬ್ ಮಾಡೋಕ್ಕಾಗ್ತಾಯಿಲ್ಲ. ವಾಚಿಂಗ್ ಅವರಂತೂ ಕಂಪ್ಲೀಟ್ ಆಗಿ ತುಂಬ ದಿನವೇ ಆಯಿತು. ಅದಕ್ಕೋಸ್ಕರ ದಯವಿಟ್ಟು ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.